ಕನ್ನಡದ ಕಳ್ಳ ಕುಳ್ಳ ನಮ್ಮ ದ್ವಾರಕೇಶ್ ಅವರ ನಿರ್ಮಾಣದ 50ನೇ ಚಿತ್ರವಾದ ಚೌಕ ಇದೇ ಮಾರ್ಚ್ 17ರಂದು USA ಹಾಗೂ ಕೆನಡಾದಲ್ಲಿ ತೆರೆ ಕಾಣಲಿದೆ. ಕಸ್ತೂರಿ ಮೀಡಿಯಾ ಹಾಗೂ ಡ್ರೀಮ್ಸ್ ಮೀಡಿಯಾ USA ಹಾಗೂ ಕೆನಡಾದಲ್ಲಿ ಚೌಕ ಚಿತ್ರವನ್ನ ರಿಲೀಸ್ ಮಾಡುತ್ತಾ ಇದೆಯಂತೆ. ಲವ್ಲಿ ಸ್ಟಾರ್ ಪ್ರೇಮ್, ವಿಜಯ್ ರಾಘವೇಂದ್ರ, ಪ್ರಜ್ವಲ ದೇವರಾಜ್, ದಿಗಂತ, ದೀಪಾ ಸನ್ನಿಧಿ, ಪ್ರಿಯಾಮಣಿ, ಭಾವನಾ ಸೇರಿದಂತೆ ದೊಡ್ಡ ತಾರಾ ಬಳಗವನ್ನ ಹೊಂದಿರುವ ಈ ಚಿತ್ರ ಕರ್ನಾಟಕದಲ್ಲಿ ಪ್ರೇಕ್ಷಕರಿಂದ ಅತಿ ಉತ್ತಮವಾದ ಪ್ರತಿಕ್ರಿಯೆಯನ್ನ ಪಡೆದುಕೊಂಡಿದೆ. ಹೌಸ್ಫುಲ್ ಪ್ರದರ್ಶನ ಕೂಡ ಕಂಡಿದೆ. ಒಳ್ಳೆಯ ಕೆಲಸಗಳಿಗೆ ತಾಳ್ಮೆ ಇರಲಿ ಎಂಬುದು ಚೌಕ ಚಿತ್ರದ ಉದ್ದೇಶವಾಗಿದೆ. ತರುಣ್ ಸುಧೀರ್ ಆಕ್ಷನ್ ಕಟ್ ಹೇಳಿರುವ ಚೊಚ್ಚಲ ಚಿತ್ರ ಚೌಕ. ಈ ಚಿತ್ರದಲ್ಲಿ ಚಾಲೆಂಜಿಂಗ್ ಸ್ಟಾರ್ darshan ಕೂಡ ವಿಶೇಷ ಪಾತ್ರದಲ್ಲಿ ಮಿಂಚಿ ಹೋಗ್ತಾರೆ. ವಿಶಿಷ್ಟ ಹಾಡುಗಳಿಂದ ಕರ್ನಾಟಕದಲ್ಲಿ ಅತಿ ಹೆಚ್ಚು ಸದ್ದು ಮಾಡುತ್ತಿದೆ ಚೌಕ. ಈಗ ದೂರದ USA ಹಾಗೂ ಕೆನಡಾದಲ್ಲೂ ಕೂಡ ಅಂಥದ್ದೇ ಒಂದು ಭಾರಿ ಸೌಂಡ್ ಅನ್ನ, ಬೊಂಬಾಟ್ ರಿಯಾಕ್ಷನ್ ಅನ್ನ ಕಾಣಲಿದೆ ಎಂದು ಹೇಳಬಹುದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.